ಆ ಅಮ್ಮ ರಿಸಿಸ್ಕೋಬೇಕಂದ್ರೂ ಪ್ರಾಬ್ಲಮ್, ಟಾಯ್ಲೆಟ್ಗೆ ಹೋಗ್ಬೇಕಂದ್ರೂ ಪ್ರಾಬ್ಲಮ್, ಒಂದು ತುತ್ತು ಅನ್ನ ತಿನ್ಬೇಕಂದ್ರೆ ಆಕೆ ಕೈಲಿ ತಿನ್ನುವಂಥ ಪ್ರಸಂಗ ಇಲ್ಲ. ಅಂಥ ಪ್ರಸಂಗಕ್ಕೆ ಈಗ ಆಕಳ ತಂದು ಹಾಕಿದೆ. ಆ ಆಕಳದ ಮಾಲಕರು ಬಂದು ಕೂಡಲೇ ಬಂಧಿಸ್ಬೇಕು. ಬಂಧಿಸ್ಕೇಸ ಅವ್ರನ್ನ ಕರೆದು ಕೇಳಬೇಕು. ಕೇಳಿ ಆ ಅಮ್ಮಗೆ ಏನಾರು ಒಂದು ಪರಿಹಾರ ಕೊಡಿಸ್ರಿ. ಇಲ್ಲದೆ ಇದ್ರೆ ಕಾನೂನು ಏನು ಹೇಳುತ್ತೆ ಆ ರೀತಿಯಲ್ಲಿ ಒಂದು ಶಿಕ್ಷೆ ಮಾಡ್ರಿ, ಮಾಡ್ಬೇಕ್ರಿ. ಇದಕ್ಕೆ ಏನು ಮಾಡೋಣ ಅನ್ನೋದನ್ನ ನಿರ್ಣಯ ತಗೊಂಡು ಈ ಅಮ್ಮಗೆ ಏನಾದ್ರು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ನಾಳಿಂದನ ಚಾಲು ಆಗುತ್ತೆ. ನಾವು ತಂದೆ ತಾಯಿನ ಕಳ್ಕೊಂಡಿದ್ದೀವಿ. ಇಂಥ ತಾಯಂದ್ರು ಒಬ್ಬೊಬ್ಬರಾಗಿ ಅಡ್ಡಾಡ್ತಿರ್ತಾರೆ. ಅವ್ರ ಜೀವನಕ್ಕೆ ಯಾರು ಪರಿಹಾರ ನೀಡ್ತಾರೆ? ಅದಕ್ಕೆ ಇದಕ್ಕೆ ನಾವೇನಂತೀವಿ, ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಇದರ ಬಗ್ಗೆ ಗಮನ ಕೊಡಬೇಕು. ಈ ಹೆಣ್ಮಗಳಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು. ಅದೇ ರೀತಿಯಲ್ಲಿ ಈಗೇನು ದನ ಕಟ್ಟಿವರು ಬೀದಿಯಲ್ಲಿ ಬಿಟ್ಟಿದ್ದಾರೆ, ಒಬ್ಬರ ಜೀವಕ್ಕೆ ಹಾನಿಯಾಗಿದೆ. ಸತ್ತಾರ ಹೋದ್ರೆ ಮಣ್ಣು ಮಾಡಬಹುದು.
ನಮಸ್ಕಾರ ವೀಕ್ಷಕ ಮಹಾಪ್ರಭುಗಳೇ, ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಇದು All India Social Media Union ಪ್ರಸ್ತುತಿ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ನೋಡಿ, ದಿವಾನ್ ಬಳ್ಳಾರಿ ಅವರು ಧಾರವಾಡದ ಸಾಮಾಜಿಕ ಹೋರಾಟಗಾರರು, ಸಮತಾ ಸೇನೆಯ ಪದಾಧಿಕಾರಿಗಳು ಕೂಡ ಹೌದು. ಈ ಘಟನೆ ಅವರ ಕಣ್ಣು ನಜರಿಗೆ ಬಂದಂತೆ ಅವರ ಕರುಳು ಕಿತ್ತು ಬಂದಿದೆ. ಅಷ್ಟು ನೋವಾಗಿದೆ ಅವರಿಗೆ. ಇಮಿಡಿಯೇಟಾಗಿ ಧಾರವಾಡ ಸಿವಿಲ್ ಹಾಸ್ಪಿಟಲಿಗೆ ಬಂದು ಆ ಹೆಣ್ಮಗಳನ್ನು ಆರೋಗ್ಯ ವಿಚಾರಣೆ ಮಾಡಿ ತಮ್ಮ ಕೈಲಾದಷ್ಟು ಸಹಾಯ ಕೂಡ ಮಾಡಿದ್ದಾರೆ. ನೋಡಿ, ಘಟನೆ ವಿವರ ಹೇಳ್ತೀನಿ. ಯಾ ಧಾರವಾಡದಲ್ಲಿ ಎಲ್ಲಿ ನೋಡಿದರೂ ದನಗಳದ್ದೇ ದರ್ಬಾರು, ಎಲ್ಲಿ ನೋಡಿದರೂ ನಾಯಿಗಳು, ಬೀದಿ ನಾಯಿಗಳದ್ದೇ ದರ್ಬಾರು. ಈ ರೀತಿ ಇದ್ದಾಗ ಅವರು H D M C, A P M C ವಿರುದ್ಧ ಹರಿಹಾಯ್ದಿದ್ದಾರೆ. ಹಸುವಿನ ತಿವಿತಕ್ಕೆ ಕೂಲಿ ಕಾರ್ಮಿಕ ಮಹಿಳೆ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ನೋಡಿ ವೀಕ್ಷಕರೇ, ಹಸುವಿನ ತಿವಿತದಿಂದ ಕಾಲು ಮುರಿದುಕೊಂಡ ಮಹಿಳೆಯವರು, ಯಾ ತರಕಾರಿ ಮಾರ್ತಾ ಜೀವನವನ್ನು ಮಾಡ್ತಾ ಇರೋ ಈ ಹೆಣ್ಮಗಳು ಚನ್ನಬಸವ್ವ ನೋಡಿ, ಅವರಿಗೆ ಒಂದು ದನ ಈ ಎ ಪಿ ಎಮ್ ಸಿಯಲ್ಲಿ ಒಂದು ಹಸು ತಿವಿದಿದೆ ಬಂದು, ಆ ತಿವಿದಿದ ರಭಸಕ್ಕೆ ಅವರ ಕಾಲೇ ಲಟಕ್ಕಂದಿದೆ, ಮುರಿದುಕೊಂಡಿದ್ದಾರೆ. ನಗರದ ಸವದತ್ತಿ ರಸ್ತೆಯಲ್ಲಿರುವ ಮಹಾಂತ ಕೃಷಿ ಮಾರುಕಟ್ಟೆಯಲ್ಲಿ ತರಕಾರಿ ಮಾರಿ ಉಪಜೀವನಕ್ಕಾಗಿ ತರಕಾರಿಯನ್ನು ತೆಗೆದುಕೊಂಡು ಹೋಗುವಾಗ ಈ ಘಟನೆ ನಡೆದಿದೆ. ತೇಜಸ್ವಿ ನಗರದಲ್ಲಿ ತರಕಾರಿ ವ್ಯಾಪಾರ ಮಾಡುವ ಈ ಚನ್ನಬಸವ್ವ ಮಹಿಳೆ ನೋವಿನಿಂದ ಬಳಲುತ್ತಿದ್ದಾಳೆ. ಯಾಕಂದರೆ ದಿವಾನ್ ಬಳ್ಳಾರಿ ಅವರು ಹೇಳಿದರು, ಸತ್ತರೆ ಮಣ್ಣನ್ನು ಮಾಡ್ಬೋದು, ಯಾವುದೇ ಸು ದುಃಖ ಇರಲ್ಲ, ಯಾವುದೇ ನೋವು ಇರಲ್ಲ. ಆದರೆ ಈ ಕಾಲು ಕಳೆದುಕೊಂಡು ಗಂಭೀರ ಪರಿಸ್ಥಿತಿಯಲ್ಲಿರುವಂಥ ಮಹಿಳೆಯರ ಅಥವಾ ಪುರುಷರ ಪಾಡು ಏನು ಮುಂದೆ? ಇವರಿಗೆ ಮಕ್ಕಳು ಇಲ್ಲ, ಹೆಣ್ಮಕ್ಳು ಇದ್ದಾರೆ, ಕೇವಲ ಅವರು ಮದುವೆಯಾಗಿದ್ದಾರೆ. ಅದಕ್ಕಾಗಿ ದಿವಾನ್ ಬಳ್ಳಾರಿ ಅವರು ಹೋರಾಡ್ತಾ ಇದ್ದಾರೆ ಎಚ್ ಡಿ ಎಮ್ ಸಿ ವಿರುದ್ಧ, ಎ ಪಿ ಎಮ್ ಸಿ ವಿರುದ್ಧ, ಈ ದನಗಳ ಹಸುಗಳ ಮಾಲೀಕರ ವಿರುದ್ಧ. ಅದಕ್ಕಾಗಿ ಬನ್ನಿ, ಅವರಿಗೆ ಸಪೋರ್ಟ್ ಮಾಡೋಣ, ಸಹಾಯ ಮಾಡೋಣ, ಅವ್ರು ಏನು ಹೇಳ್ತಾರೆ ಕೇಳೋಣ. ನೋಡಿ, ಈ ರೀತಿ ಈ ಬೀದಿ ನಾಯಿಗಳಿಂದ, ಹುಚ್ಚು ನಾಯಿಗಳಿಂದ ಕಡಿತಕ್ಕೆ ಒಳಗಾಗಿ ಪ್ರಾಣಾಪಾಯದಿಂದ ಪಾರಾಗ್ತಾರೆ. ಆದರೆ ಅವರ ಜೀವನ ನರಕಯಾತನೆ ಆಗತ್ತೆ. ದಿವಾನ್ ಬಳ್ಳಾರಿ ಅವರು ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಇವರಿಗೆ ಆರೋಗ್ಯ ಚೇತರಿಸಲಿಕ್ಕಾಗಿ ಒಂದು ಡಾಕ್ಟರ್ಗಳಿಗೂ ಕೂಡ ಒಂದು ಸೂಚನೆ ಮಾಡಿದ್ದಾರೆ. ಅವರು ಹೇಳೋ ಪ್ರಕಾರ ಧಾರವಾಡದ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಅವರು ಬರಬೇಕು, ಆಮೇಲೆ ಶಾಸಕ ಬೆಲ್ಲದವರು ಕೂಡ ಬರಬೇಕು, ಪ್ರಜಾಪ್ರತಿನಿಧಿಗಳು ಕೂಡ ಬರಬೇಕು, ಈ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು. ಇಲ್ಲವಾದಲ್ಲಿ ಆಯಾ ಇಲಾಖೆ ಅಧಿಕಾರಿಗಳ ವಿರುದ್ಧ ನಾವು ಪೊಲೀಸ್ ಕಂಪ್ಲೇಂಟ್ ಮಾಡಿ, ಒಂದು ವೇಳೆ ಪೊಲೀಸ್ ಕಂಪ್ಲೇಂಟ್ ಪೊಲೀಸ್ ಇಲಾಖೆಯಲ್ಲಿ ತಗೊಳ್ಳಿಲ್ಲ ಅಂದರೆ ನಾವು ಕೋರ್ಟ್ ಮುಖಾಂತರ ಕೂಡ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀವಿ, ಆ ಅವಕಾಶ ಇದೆ. ಅದಕ್ಕಾಗಿ ಬನ್ನಿ ಈ ಘಟನೆಯನ್ನು ಕೇಳೋಣ, ನೋಡೋಣ ಯಾವ ರೀತಿ ಪಾಪ ಅವರು ಕಾಲು ಮುರಿದುಕೊಂಡು ಬಿದ್ದಿದ್ದಾರೆ. ಚನ್ನಬಸವ ಅನ್ನೋ ಮಹಿಳೆ, ತರಕಾರಿ ವ್ಯಾಪಾರ ಮಾಡೋ ಮಹಿಳೆ, ಅವರ ಸಂಬಂಧಿಕರು ಈ ಹಸುವಿನ ಮಾಲೀಕರ ವಿರುದ್ಧ ಕಂಪ್ಲೇಂಟ್ ಕೊಡಲು ಯಾವುದು ಉಪನಗರ ಸಬರ್ಬನ್ ಧಾರವಾಡ ಪೊಲೀಸ್ ಸ್ಟೇಷನ್ಗೆ ಹೋದರೆ ಐದಾರು ದಿನಗಳಿಂದ ಸತಾಯಿಸ್ತಾ ಇದ್ದಾರೆ ಅಂತ ಅವರು ಕಣ್ಣೀರು ಸುರಿಸ್ತಾ ಹೇಳಿದ್ದಾರೆ. ಅದಕ್ಕೆ ಬನ್ನಿ ನೋಡೋಣ, ಅವ್ರ ಬಾಯಿಂದ ಕೇಳೋಣ.
ನನ್ಗೆ ಎಲ್ಲಿ ನಾ ಎದ್ದ ಹೋಗಿಲ್ರಿ. ಅವ್ರಿಗೆ ಹೇಳಿದ್ರೆ ಅವ್ರು ಕೇಳಾಕತ್ತಿಲ್ಲ, ಬರತ್ತಿಲ್ರಿ ಯಾರು.
ನಾವು ಮಾಡೇವ್ರಿ.
ಇವ್ರ ನಮ್ಮ ಎಲ್ಲಾರು ಕೂಡಿ ಜೋಡಳ್ಯಾರು ಇವರು ಅವರು ಬಂದ್ ಬಂದ ನೋಡತ್ತಾರ, ಮಂದಿ ನೋಡತ್ತಾರ, ನನ್ಗೆ ಯಾರು ಇಲ್ಲ.
ಕಾಯಿಪಲ್ಲೆ
ಆಯ್ತಮ್ಮ.
ಹ್ಞೂ.
ಆಯ್ತು.
ಇಲ್ರಿ, ನಾನು ವ್ಯಾಪಾರನ ಮಾಡ್ತೇನೆ ರೀ ಕಾಯಿಪಲ್ಯದ್ದು.
ಇದ್ದಿದ್ದು.
ನಾವು ಅವು ತೊಗೊಂಡ ನಾ ದಾಟಿ ಬಂದೇನಿ ರೀ, ಆಕಿಗೆ ಹಂಗೆ ಆಗೈತೆ ರೀ ಅಲ್ಲಿ.
ಹಾಂ.
ಆದ್ರೆ ನಾವು ಅಲ್ಲಿ ಆ ಟೈಮ್ದಾಗ ನಾವು ಅಲ್ಲಿ ಇಲ್ರಿ. ಆಮ್ಯಾಲೆ ಮಂದಿಗೆ ಮಂದಿ ನನಗೆ ಬಂದು ಹೇಳಿದ್ರಿ.
ಹ್ಞೂ
ನಾನು ಅವತ್ಲಿಂತ್ರ ನಾಲ್ಕು ದಿವಸ ಆತ್ರಿ ಆಕೆ ಸಂಬಂಧ ಭಾಳ ಹೊಲ ಹೊಲ ಅಂತ ಎಲ್ಲರ ಕಡೆ ಇದು ಮಾಡತ್ತೇನೆ. ಆದ್ರೆ ಯಾರು ಅದು ಮಾಡತ್ತಿಲ್ಲ.
ಹ್ಞೂ.
ಆಕಿಗೆ ಏನು ಯಾರು ಬರಾಕತ್ತಿಲ್ಲ, ಅವ್ರು ನೋಡತ್ತಿಲ್ಲ.
ಈಗ ನೀವು ಆಕಳದ ಮಾಲಕರಿಗೆ ನೀವು ಸಂಪರ್ಕ ಮಾಡಿದ್ರೆ
ಅವ್ ಭೇಟಿ ಆಗ್ಯಾವ್ರಿ, ಅವ್ರಿಗೆಲ್ಲ ಹೇಳಿನ ಹೇಳೇವಿ.
ಏನಂದ್ರ ಅವರು?
ಅವ್ರು ನಮ್ಮ ಅಲ್ಲಿ ಮಂದಿನೂ ಅದಾರ್ರಿ, ಅವ್ರಿಗೆ ಹಚ್ಚಿ ಹೇಳಿಸಿ ಎಲ್ಲ ಇದು ಮಾಡ್ಯಾವ್ರಿ.
ಹ್ಞೂ.
ಅವ್ ಈಗ ಪೊಲೀಸರಿಗೆ ಇದು ಮಾಡತ್ತಿಲ್ರಿ ಅವ್ರು. ಏ ನಾ ಬರ್ತೇನೆ, ನಾ ಮುಗಿಸ್ಕೊತೇನಿ, ನೀವು ಏನು ಮಾಡೋದು ಮಾಡ್ಕೊರ್ಬೇಕಾರ ಅಂತಾರಂತ್ರಿ ಅವ್ರು.
ಏನಂತ?
ಆಕಳ್ದವ್.
ಮಾಲಕ್ ಅಂತಾರೆ.
ಹಾಂ, ಆಕಳ್ದವ್.
ಎಲ್ಲಿರ್ತಾರೆ ಮಾಲಕರು?
ಅವ ಅಲ್ಲೇ ರೀ, ಅದು ಕಮಲಾಪುರದಾಗ ಅದಾನ್ರಿ.
ಏನು ಅವ್ರ ಹೆಸರು?
ಕಮಲಾಪುರದಾಗ ಕಮ್ತ್ಯಾರ ಕಮ್ತ್ಯಾರ.
ಅವನ ಹೆಸರು ಆತಿಲ್ರಿ ಅವ್ರು. ನಾಳೆ ಬರ್ರಿ ಮತ್ತು ಅವ್ರು ಬರ್ತಾರಂತ ಅಲ್ಲೇ ಮುಗಿಸ್ಕೊತೇನೆ ಅಂದಾರು. ಅವ್ನು ಕರ್ಕೊಂಬರ್ತೇವೆ ಮುಂಜಾನೆ ಅಂದ್ರೆ ಇಷ್ಟು ಹೊತ್ತಿನ ಮಟ ಕುಂತೇವಿ ಬೆಳಗ್ಲಿಂತ್ರ, ಯಾರೂ ಅವ್ರು ಬರಾತಿಲ್ಲ,
ನಾಲ್ಕು ದಿವಸ ಆದ್ರೂ ಯಾರು ಬಂದಿಲ್ಲ.
ಬಂದಿಲ್ರಿ, ಯಾರು ಬಂದಿಲ್ಲ. ಅವ್ನಿಗೆ ಏನಾಗೈತೆ ನೋಡಿಲ್ರಿ ಅವ್ರು.
ನಿಮ್ಮ ಹೆಸರು?
ನನ್ನ ಹೆಸರು ಸುನಂದ ರೀ.
ಅಡ್ರೆಸ್?
ಅದು ಹೆಬ್ಬಳ್ಳಿ ರೀ. ಹುಂಡೇಕಾರ ಅಂದ್ರಿ ಇಬ್ಬರು ಒಂದ, ಆದ್ರ ರೂಟ್ ಒಳಗೆ ಹುಂಡೇಕಾರ ಅಂತಾರೆ, ಮನೆ ಹಂಗೆ ಕಾಗದ ಪತ್ರ ಒಳಗೆ ಹೆಬ್ಬಳ್ಳಿ.
ಇವ್.
ಯಾರು ತಮ್ಮ ತಾಯಿಗಳನ್ನ ತಮ್ಮ ಅಣ್ಣತಮ್ಮರನ್ನ ಬಿಟ್ಟು ಹೋದಾಗ ಅವ್ರ ಹಿಂದೆ ಇದ್ದರ ಮಾತ್ರನ ಬದುಕಬೇಕಾ, ಇಲ್ಲದೇ ಇದ್ರ ಬದುಕಬೇಕಾ? ಯಾಕಂದ್ರೆ ಯಾರು ಇಲ್ಲ, ಗತಿ ಇಲ್ಲ ಅಂದಾಗ ನಾನು ಒಂದು ತುತ್ತು ಅನ್ನಕ್ಕೆ ಯಾರ ಹತ್ರ ಕೈ ಚಾಚಿ ಭಿಕ್ಷಾ ಬೇಡಬಾರ್ದು ಅನ್ನೋ ಕಾರಣಕ್ಕೆ ಆ ಯಮ್ಮ ಹೋದು ತರಕಾರಿ ಮಾರ್ತೀನಿ ಅಂತ ಪ್ರಸಂಗ ಅದ. ಆ ಯಮ್ಮಗೆ ಎರಡೂ ಕಾಲು ಹೋದು ಆ ಯಮ್ಮ ಬದುಕಬೇಕಿಲ್ಲಿ.
ಯಾಕೆ ಸರ್ಕಾರ ಇದಕ್ಕೆ ಕಣ್ಣು ಮುಚ್ಕೊಂಡು ಕುಂತಿದ್ಯಾ? ದನಗಳನ್ನು ಬಿಟ್ಟಿದ್ದಾರೆ, ದನಗಳನ್ನು ಅವ್ನು ಒಯ್ದು ಒಳಗರ ಹಾಕ್ಬೇಕು, ಒಂದು ಸಾಕದಂಥವ್ರಿಗೆ ಪನಿಷ್ಮೆಂಟ್ ಮಾಡಬೇಕು, ಅದನ್ನು ಬಿಟ್ಟು ಕುಂತಿದ್ದಾರೆ. ಆ ರೀತಿಯಲ್ಲಿ ಆದ್ರೆ ನಾಳೆ ದಿವಸ ಯಾವ ರೀತಿಯಲ್ಲಿ ಜೀವನ ಮಾಡ್ಬೇಕು ಅನ್ನೋದನ್ನ ನಾನು ಈ ಮಾಧ್ಯಮದ ಮುಖಾಂತರ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಅದಾರ, ಅವ್ರಿಗೆ ಈ ಅಮ್ಮನ ಬಗ್ಗೆ ಏನದ ಅನ್ನೋದನ್ನ ಕೇಳ್ಕೊಂಡು ನಾವು ಹೋಗ್ಲಿಕ್ಕೆ ಇಲ್ಲಿ ಬಂದಿದ್ದೀನಿ. ಕೇಳ್ಕೊಂಡು ನಾಳೆ ನಮ್ಮ ಪದಾಧಿಕಾರಿಗಳ ಜೊತೆ ಕುಂತ್ಕೊಂಡು ಮಾತಾಡಿ ಅದರ ಬಗ್ಗೆ ಯೋಚನೆ ಮಾಡಿ. ನಾವು ತಂದೆ ತಾಯಿನ ಕಳ್ಕೊಂಡಿದ್ದೀವಿ. ಇಂಥ ತಾಯಂದ್ರು ಒಬ್ಬೊಬ್ಬರಾಗಿ ಅಡ್ಡಾಡ್ತಿರ್ತಾರೆ, ಅವ್ರ ಜೀವನಕ್ಕೆ ಯಾರು ಪರಿಹಾರ ನೀಡ್ತಾರೆ? ಅದಕ್ಕೆ ಇದಕ್ಕೆ ನಾವೇನಂತೀವಿ, ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರು ಇದರ ಬಗ್ಗೆ ಗಮನ ಕೊಡಬೇಕು. ಈ ಹೆಣ್ಮಗಳಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು. ಅದೇ ರೀತಿಯಲ್ಲಿ ಈಗೇನು ದನ ಕಟ್ಟಿವರು ಬೀದಿಯಲ್ಲಿ ಬಿಟ್ಟಿದ್ದಾರೆ, ಒಬ್ಬರ ಜೀವಕ್ಕೆ ಹಾನಿಯಾಗಿದೆ, ಸತ್ತಾರ ಹೋದ್ರೆ ಮಣ್ಣು ಮಾಡಬಹುದು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು? ಹಾಯಾಗಿ ಬಾಳೋಕೆ ದಾರಿ ಉಂಟು. ಸಾಕ್ಷಿಯು ದೊರಕದ ಜಾಣ್ಮೆಯ ತೋರುತ ಗೆಲುವ ಪಡೆದರೆ ಸತ್ಯ ಅಳುತ್ತಿದೆ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?